ಸೋಮವಾರಪೇಟೆಯ ಬ್ಯೂಟಿಷಿಯನ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾ ಮಟ್ಟದ ಕೊಡಗಿನ ಬ್ಯೂಟಿಷಿಯನ್ಗಳಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಶನಿವಾರ ಸಂತೆಯಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಾಗಾರವನ್ನು ಸೋಮ್ ಹಾಸನ್ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಸೌಂದರ್ಯಕ್ಕೆ ಇಂದು ಹೆಚ್ಚು ಮಹತ್ವ ನೀಡ್ತಾ ಇದ್ದು, ಎಲ್ಲರೂ ಕೂಡ ತಮ್ಮ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಹೊಸ ಹೊಸ ತಂತ್ರಜ್ಞಾನಗಳು ಇಂದು ಎಲ್ಲ ವಲಯದಲ್ಲಿ ಇದ್ದು, ಅದರಂತೆ ಸೌಂದರ್ಯ ವಲಯದಲ್ಲೂ ಕೂಡ ಇದೆ. ಹಾಗಾಗಿ ನಾವು ಹೊಸ ಪದ್ಧತಿಗೆ ಬದಲಾವಣೆ ಆಗಬೇಕಿದೆ ಎಂದರು.
ಹಿಂದೆ ಬಂದು ಇದೇ ವೇದಿಕೆಯಲ್ಲಿ ದಯವಿಟ್ಟು ತಾಲೂಕು ತಾಲೂಕಿನವರು ಒಂದೊಂದು ಕಾರ್ಯಕ್ರಮ ಮಾಡಿ, ಆ ಕಾರ್ಯಕ್ರಮದ ಮುಖಾಂತರ ನೀವುಗಳು ನಿಮ್ಮ ಹೊಸ ಹೊಸ ಕಲಿಕೆಗಳನ್ನ ಪ್ರಾರಂಭ ಮಾಡಬೇಕು ಅಂದೆ. ತಕ್ಷಣದಿಂದಲೇ ಅವರು ಕಾರ್ಯಪ್ರವೃತ್ತರಾಗಿ ಮೇಕಪ್ ಕ್ಲಾಸ್ ಮಾಡಬೇಕು ಅಂದರು. ನನಗೆ ಹೇಳಿದರು, ಸೋಮು ಸರ್ನ ಕೇಳಿ ಅಂತೇಳಿ. ಅವರು 3 ಡೇಟಲ್ಲಿ ಒಂದು ಡೇಟ್ ನಮಗೆ ಕೊಟ್ಟಾಗ ಈ ಡೇಟಿಗೆ ಅವರು ತುಂಬ ಪ್ರಯತ್ನ ಪಟ್ಟು ಪ್ರಥಮ ಪ್ರಸವ ಸಿಸರಿನ್ ಇಲ್ಲದೆ ನಾರ್ಮಲ್ ಮಗು ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಯಾಕೆಂದರೆ ಅಷ್ಟು ಕಷ್ಟಪಟ್ಟಿದ್ದಾರೆ, ತುಂಬ ಅದರ ಹಿಂದೆ ಬಿದ್ದು ಕೆಲಸ ಮಾಡಿದ್ದಾರೆ. ಅವರೀಗ ಇಲ್ಲಿ ನಗ್ತಾ ನಿಂತಿದ್ದಾರೆ ಅಂದರೆ ಇಷ್ಟು ದಿನದ ಅವರ ಟೆನ್ಷನ್ ಎಲ್ಲ ಬಿಟ್ಟು ಒಂದು ಒಳ್ಳೆ ಸಕ್ಸಸ್ ಆಗ್ತಾ ಇದ್ದೀವಿ ಅಂತ ನಿಂತಿದ್ದಾರೆ. ಇದೇ ರೀತಿ ಪ್ರತಿ ತಾಲೂಕಿನಲ್ಲೂ ನಿಮಗೆ ಬೇಕಾದ ಕೆಲಸಗಳನ್ನ ನೀವು ಕಲೀಲಿಕ್ಕೆ ಇದೇ ರೀತಿ ಮುಂದುವರಿಬೇಕು ಅಂತ ಕೇಳ್ತೀನಿ. ಯಾವುದೇ ದೊಡ್ಡ ಪೋಸ್ಟ್ ಇದೆ, ಗೌರವಾಧ್ಯಕ್ಷರಾಗಲಿ ಅಧ್ಯಕ್ಷರು ಅಂತ ನಾವು ಯಾರೂ ಇರಬಾರ್ದು. ಒಂದು ತಾಲೂಕಿನಲ್ಲಿ ಯಾವ ಸೆಮಿನಾರ್ ಮಾಡ್ತಾರೆ ಅಲ್ಲಿಗೆ ನಾವು ಮೂಗು ತೋರಿಸ್ಲಿಕ್ಕೆ, ತಲೆ ತೋರಿಸ್ಲಿಕ್ಕೆ, ಬಾಯಿ ತೋರಿಸ್ಲಿಕ್ಕೆ ಹೋಗೋದಿದ್ರೆ ಮಾತ್ರ ಸಕ್ಸಸ್ ಆಗೋದು. ಇವ್ರು ಏನು ಕೇಳಿ ಅಂದಿದ್ದೀನಿ ನಾನು. ಯಾಕೆಂದರೆ ಹಾಗೆ ಹೇಳಿದಾಗ ಅವರಿಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅದೇ ಯಾಕೆ ಇದೇ ಯಾಕೆ ಅಂತ ಕೇಳಿದರೆ ಅವರಿಗೆ ಸಕ್ಸಸ್ ಆಗ್ಲಿಕ್ಕೆ ಕಾರಣ ಆಗೋದಿಲ್ಲ. ಹಾಗೆ ಪ್ರತಿ ತಾಲೂಕಿನ ಕೆಲಸಗಳಿಗೂ ಇದೇ ರೀತಿ ಎಲ್ಲರೂ ಬೆನ್ನು ತಟ್ಟಬೇಕು. ಎಲ್ಲರ ಸಹಕಾರದಿಂದ ಇಂಥ ಉತ್ತಮ ಕೆಲಸಗಳನ್ನ ಮಾಡಬೇಕಾಗ್ತದೆ. ಮತ್ತು ಸಂಘದಿಂದ ಏನು ಲಾಭ ಅಂದರೆ ಇದೇ ಲಾಭ. ಯಾವತ್ತೂ ಬ್ಯೂಟಿಷಿಯನ್ಗಳು ನಾವು ಒಟ್ಟಿಗೆ ಕೂರೋದೇ ಇಲ್ಲ. ಒಬ್ಬರ ಮುಖ ಕಂಡ್ರೆ ಒಬ್ರಿಗಾಗೋದಿಲ್ಲ. ಪಿಸಿ ಪಿಸಿ ಅಂತ ಅವಳು ಹೋಗ್ತಾ ಇದ್ದಾಳೆ ನೋಡು ಅಂತ ಹೇಳುವಂಥ ಒಂದು ಕ್ಯಾಟಗಿರಿ ಹೆಣ್ಮಕ್ಳಿಗಿರುತ್ತೆ. ಅಂಥದ್ರಲ್ಲಿ ನಮ್ಮ ಕೊಡಗಿನ ಬ್ಯೂಟಿಷಿಯನ್ಸ್ 200 ಚಿಲ್ಲರೆ ಜನ ಇರ್ಬೋದು, ಒಗ್ಗಟ್ಟಾಗಿ ಸ್ಪೋರ್ಟ್ಸ್ ಮಾಡಿದ್ದೀವಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ ಸೋಮವಾರಪೇಟೆ ತಂಡ ಚಾಂಪಿಯನ್ ಆಗಿದ್ದಾರೆ. ಅಥವಾ ಏನಾದರೆ ಸಾಧಿಸ್ತಿದ್ದೀರಾ ಅಂದರೆ ಒಗ್ಗಟ್ಟು ಒಂದೇ ಇದರಲ್ಲಿ ಬಲ. ಒಗ್ಗಟ್ಟಿನ ಬಲದಿಂದ ನಾವೆಲ್ಲ ಇಷ್ಟು ಮುಂದುವರೆದಿದ್ದೀವಿ. ಇದಕ್ಕಿಂತ ಹೆಚ್ಚು ಜನಗಳು ಬರಬೇಕು. ಇದ್ರ ಜೊತೆ ಇವತ್ತು ಸೋಮವಾರಪೇಟೆ ತಾಲೂಕಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಕೊಡಗಿನಿಂದ ಅಥವಾ ತಾಲೂಕಿನಿಂದ ಇರುವ ಸಂಖ್ಯೆಗಿಂತ ಹೆಚ್ಚು ಹಾಸನ್, ಗೊರೂರು, ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಒಂದು ಸಲ್ಯೂಟ್.
ಜಿಲ್ಲಾ ಬ್ಯೂಟಿಷಿಯನ್ ಸಂಘದ ಗೌರವಾಧ್ಯಕ್ಷರಾದ ವನಿತಾ ಚಂದ್ರಮೋಹನ್ ಮಾತನಾಡಿ, ಇಂದು ಸಂಘಟನೆಯಿಂದ ಮಾತ್ರ ಇಂತಹ ಕಾರ್ಯಾಗಾರ ನಡೆಸಲು ಸಾಧ್ಯವಾಗಿದೆ ಎಂದರು.
ಇದೇ ಡೇಟ್ ಅವ್ರಿಗೆ ಫ್ರೀ ಇದ್ದಿದ್ದು. ಯಾಕಂತಂದರೆ ಅವರು ಎಷ್ಟೊಂದು ಕಡೆ ಸೆಮಿನಾರ್ ಮಾಡ್ತಿದ್ದಾರೆ. ಹಾಸನ್ಗೂ ಸಹ ಡೇಟ್ ಸಿಕ್ಕಿರಲಿಲ್ಲ, ನಮಗೆ ಕೊಟ್ಟರು ಅಂದರೆ ಇಲ್ಲಿರೋ ನಮ್ಗಳದ್ದು ಅದೃಷ್ಟ ಅಂತ ಅಂದ್ಕೊಳ್ಬೇಕು. ಯಾಕಂದರೆ ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಬಂದು ಇಲ್ಲಿ ಕ್ಲಾಸ್ ಮಾಡ್ತಿರೋದು, ಅದು ಕೊಡಗಲ್ಲಿ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ನಮಗೆಲ್ಲ ಖುಷಿ ವಿಚಾರ. ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಡಿಸ್ಟಿಕ್ ಅವ್ರಿಗಿಂತ ಹಾಸನ್ ಡಿಸ್ಟಿಕ್ ಅವರು, ಬೆಂಗಳೂರು, ಮೈಸೂರು ಎಲ್ಲ ಸೈಡ್ ಅವರು ಬಂದಿದ್ದಾರೆ. ಅವ್ರಿಗೆ ದೊಡ್ಡ ಚಪ್ಪಾಳೆ ನನ್ನ ಕಡೆಯಿಂದ. ಒಂದು ಮಾತಿಗೆ ಏನು ಅಂತ ಸಹ ಕೇಳಿಲ್ಲ. ನನ್ ತುಂಬ ಇಲ್ಲಿ ನನ್ನ ಫ್ರೆಂಡ್ಸೇ ಇದ್ದಾರೆ, ಎಲ್ಲರೂ ನನ್ನ ಫ್ರೆಂಡ್ಸೇ ಇಲ್ಲಿ ಅವ್ರವ್ರು ಇರೋರು. ನಾವಿಲ್ಲಿ ಇದ್ದೀವಿ ಅನ್ನೋದಕ್ಕೆ ಕಾರಣ ಇವಾಗ ಅವ್ರುಗಳು. ನನ್ನ ಪ್ರಕಾರ ಅಷ್ಟು ಇಲ್ಲಿ ಸಂಖ್ಯೆ ಸೇರಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ಹಾಗೆ ಆಶಾ ಮ್ಯಾಮ್ ಅವರು ಹೇರ್ ಸ್ಟೈಲ್ ಆರ್ಟಿಸ್ಟು, ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ಅವ್ರ ಬಗ್ಗೆ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ಅವ್ರದ್ದು ಕ್ಲಾಸ್ನ ಹೋಗಿ ಬೇರೆ ಕಡೆ ಅಟೆಂಡ್ ಮಾಡಬೇಕು ಅಂತಂದರೆ ತುಂಬ ರಿಸ್ಕ್ ಇದೆ.
ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಪ್ರತಿಮಾ, ಕೊಡಗು ಜಿಲ್ಲಾ ಅಧ್ಯಕ್ಷೆ ರತ್ನ ಯತೀಶ್, ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪವಿತ್ರ, ಕುಶಾಲನಗರ ತಾಲೂಕು ಪ್ರಧಾನ ಕಾರ್ಯದರ್ಶಿ ತಾಜ್, ಮಡಿಕೇರಿ ತಾಲೂಕು ಅಧ್ಯಕ್ಷೆ ಝಾನ್ಸಿ, ಮೇಕಪ್ ಆರ್ಟಿಸ್ಟ್ ಆಶಾ ಚಿರಂತ್ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇಲ್ಲಿ ನೋಡಿ, ಒಂದು ನಿಮಿಷ.
ಎಲ್ಲೇ ಹೋದ್ರು ಖುಷಿಯಿಂದ ತುಂಬ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ, ಈವೆಂಟ್ ಇದೆ, ನಮ್ಮದು ಕ್ಲಾಸಸ್ ನಡೀತಾ ಇರುತ್ತೆ, ಇದು ಮಾಡಲ್ಲ. ಬಟ್ ನನ್ನ ಮಾಸ್ಟರ್ ಬೆಂಗಳೂರಲ್ಲಿ ಪ್ರೊಫೆಷನಲ್ ಕ್ಲಾಸಸ್ ನಡೀತಾ ಇದ್ರು ಕೂಡ ನಾನು ಇಲ್ಲಿ ಬರೋದಕ್ಕೆ ಕಾರಣ because of Hassan. ನಮ್ಮೂರು, ನಮ್ಮ ಕಡೆಯವರು ಅನ್ನೋದಕ್ಕೋಸ್ಕರ ನಮ್ಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಅವರು ಪ್ರತಿಮಾ ಅವರಾಗಲಿ ವನಿತಾ ಅವರಾಗಲಿ ಕೇಳಿದ ತಕ್ಷಣ ಮೊದಲನೇದಾಗಿ ಮೊದಲು ಒಪ್ಕೊಂಡೆ. ಸೊ ಅದೇ ಥರ ಈಗ ಬಂದು ಮಾಡ್ತಾರೋದ್ರಿಂದ ನನಗೆ ವೆದರ್, ನೇಚರ್ ತುಂಬ ಇಷ್ಟ ಮೊದಲನೇದಾಗಿ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಾ ಇದೆ.
ಇಲ್ಲಿ ನೋಡಿ, ಮುಂದೆ ನೋಡಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಾಗೆ.
ಮೇಡಮ್, ಈ ಕಡೆ ನೋಡಿ.
ಹಾಂ, ಮುಂದೆ ನೋಡಿ, ಹಾಗೆ ಮುಂದೆ ನೋಡಿ. ಹಾಂ ಮೇಡಮ್, ಇಲ್ಲಿ ನೋಡಿ.